ನಮಸ್ಕಾರ ಸ್ನೇಹಿತರೆ, ಪ್ರಜಾಪ್ರಭುತ್ವ ಸರಪಳಿ ಒಂದು ಸಮಾವೇಶಕ್ಕೆ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಎಲ್ಲರೂ ಹೋಗ್ತಿದ್ದಾರೆ ಕೈ ಕೈ ಹಿಡಿದು. ಪ್ರಭಾ ಪ್ರಜಾಪ್ರಭುತ್ವವನ್ನ ಸರಪಳಿ ತರ ಎಲ್ರು ನಿಂತ್ಕೋಬೇಕಂತೆ. ನಮಸ್ಕಾರ ಸ್ನೇಹಿತರೆ, ಪ್ರಜಾಪ್ರಭುತ್ವ ರಾಜ್ಯಾದ್ಯಂತ ಮಾನವ ಸರಪಳಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಪ್ರಜಾಪ್ರಭುತ್ವ ಸರಪಳಿ ಮಾಡ್ತಿದ್ದಾರೆ. ತುಂಬಾ ಬಿಸಿಲು ಬೇರೆ ಇದೆ. ಪ್ರಜಾಪ್ರಭುತ್ವ ರಾಜ್ಯಾದ್ಯಂತ ಈ ಕಾರ್ಯಕ್ರಮ ನಡೀತಿದೆ. ನೋಡಿ ಸ್ನೇಹಿತರೆ, ನಿಂತು ನಿಂತು ಸಾಕಾಗಿದೆ ಅಜ್ಜಿಗೆ, ಡ್ಯಾನ್ಸ್ ಮಾಡ್ತಿದ್ದಾರೆ. ಇವಾಗ ಡ್ರೋನ್ ಬರ್ತಿದೆ ಅಂತೆ, ನಾಡಗೀತೆಯನ್ನು ಸ್ಟಾರ್ಟ್ ಮಾಡ್ತಾರಂತೆ. ತುಂಬಾ ಜನ ಸೇರಿದ್ದಾರೆ ಇವತ್ತು ಚಳ್ಳಕೆರೆ ತಾಲೂಕು.
ರಾಜ್ಯಾದ್ಯಂತ ಪ್ರಜಾಪ್ರಭುತ್ವ ಮಾನವ ಸರಪಳಿ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನ ತುಂಬಾ ಇದೆ ಆ ಕಡೆ ಎಲ್ಲ. ಇವಾಗ ಡ್ರೋನ್ ಕ್ಯಾಮ್ರಾ ಬಿಡ್ತಾರಂತೆ. ಎಲ್ಲ ತುಂಬಾ ಜನ ಸೇರಿದ್ದಾರೆ. ಕಾಣಿಸ್ತಿದೆ ಎಲ್ಲ ಡ್ರೋನ್ ಬಿಟ್ಟಿದ್ದಾರೆ, ಇವಾಗೆಲ್ಲ ಸೆರೆ ಹಿಡಿದಿದೆ. ನೋಡು. ಸರಪಳಿ ತುಂಬಾ ಜನ ಸೇರಿದ್ದಾರೆ ಸ್ನೇಹಿತರೆ. ರಾಜ್ಯಾದ್ಯಂತ ಮಾನವ ಸರಪಳಿ.
ಈಗ ಅಲ್ಲಿಂದ ಬರಕ.
ನೋಡಿ ಸ್ನೇಹಿತರೆ, ಇವತ್ತು ನಾನು ಪ್ರಜಾಪ್ರಭುತ್ವ ಮಾನವ ಸರಪಳಿ ರಾಜ್ಯಾದ್ಯಂತ ತುಂಬಾ ಕಡೆ ನಡೀತಿದೆ. ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಮಾಹಿತಿ ನೀಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಸಬ್ಸ್ಕ್ರೈಬ್ ತುಂಬಾ ಕಡಿಮೆ ಇದೆ ಸ್ನೇಹಿತರೆ, ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.
ಅವಳು ಮಳೆ ಕೊಬ್ಬು ಅಂಗನವಾಡಿ ಟೀಚರ್ಗಳಿಗೆ.